ನಮಸ್ಕಾರ ಮಕ್ಕಳೇ, ಇದು ಗಣಿತ 9ನೇ ತರಗತಿ ಭಾಗ 2, ಹೆರಾನ್ನ ಸೂತ್ರ. ಈ ಪಾಠದಲ್ಲಿ ಒಂದರ ಎಲ್ಲ ಲೆಕ್ಕಗಳನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡೋಣ. ಒಂದೊಂದಾಗಿ ಲೆಕ್ಕಗಳನ್ನು ಮಾಡೋಕ್ಕೆ ಪ್ರಯತ್ನ ಮಾಡೋಣ. ಈ ಹೆರಾನ್ನ ಇವೆಲ್ಲ ಅಭ್ಯಾಸ 8.1ರ ಎಲ್ಲ ಲೆಕ್ಕಗಳು ಹೆರಾನ್ನ ಸೂತ್ರದ ಮೇಲೆ ನಿಂತಿವೆ. ಇದೇನಪ್ಪ ಹೆರಾನ್ನ ಸೂತ್ರ ಅಂದರೆ, ಇದು ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರವಾಗಿದೆ. ಇವನು ಕ್ರಿಸ್ತಶಕ 10ರಿಂದ ಕ್ರಿಸ್ತಶಕ 75ರವರೆಗೆ ಹೆರಾನ್ ಅಂತಕ್ಕಂಥ ಒಬ್ಬ ಈಜಿಪ್ಟ್ ದೇಶದ ಗಣಿತಜ್ಞ. ಇವನು ಈ ಒಂದು ಹೆರಾನ್ನ ಸೂತ್ರವನ್ನು ಕೊಟ್ಟಿದ್ದಾನೆ. ಯಾಕಪ್ಪ ನಮಗಾಗಲೇ ತ್ರಿಭುಜದ ವಿಸ್ತೀರ್ಣ ಗೊತ್ತಲ್ಲ, ಯಾವುದು? ಅರ್ಧ ಇಂಟು ವಿಸ್ತೀರ್ಣ is equal to ಅರ್ಧ ಇಂಟು ಪಾದ ಇಂಟು ಎತ್ತರ, ನಾವು ಕಂಡುಹಿಡಿಬೋದಲ್ಲ. ಹೌದು, ನಿಜವಾಗ್ಲೂ ಕಂಡುಹಿಡಿಬೋದು. ಯಾವಾಗ? ಪಾದ ಗೊತ್ತಿದ್ದಾಗ, ಎತ್ತರ ಗೊತ್ತಿದ್ದಾಗ. ಎತ್ತರ ನಾವು ಪಾದ ಯಾವುದೇ ಒಂದು ಮೂರು ಬಾಹುಗಳಲ್ಲಿ ಒಂದು ಬಾಹು ಪಾದ ತಗೋಬೋದು. ಆದರೆ ಎತ್ತರವನ್ನು ನಾವು ಎಲ್ಲ ಒಂದು ತ್ರಿಭುಜಗಳಲ್ಲಿ ನಾವು ಕಂಡುಹಿಡ್ಕೊಳಕ್ಕಾಗಲ್ಲ. ಹಂಗಾಗಿ ಆ ಒಂದು ನಮಗೆ ಕಷ್ಟವನ್ನು ದೂರ ಮಾಡಲಿಕ್ಕೆ ಇವನು ಹೆರಾನ್ ಅಂತಕ್ಕಂಥ ಒಬ್ಬ ಗಣಿತಜ್ಞ ನಮಗೆ ಸೂತ್ರವನ್ನು ಕೊಟ್ಟಿದ್ದಾನೆ. ಆ ಸೂತ್ರ ಇಲ್ಲಿದೆ ನೋಡ್ರಿ. ಇದೇ ತ್ರಿಭುಜದ ವಿಸ್ತೀರ್ಣ is equal to square root of S into S minus A into S minus B into S minus C. S ಅಂದರೆ ಇಲ್ಲಿ ಕೊಟ್ಟಿದ್ದಾನೆ ಅರ್ಧ ಸುತ್ತಳತೆ. ಇಲ್ಲೇ ನೋಡ್ರಿ, ತ್ರಿಭುಜದ ಅರ್ಧ ಸುತ್ತಳತೆ A plus B plus C by 2. ಅಂದರೆ ಎ ಅಂದರೆ ಏನು? ಎ, ಬಿ ಮತ್ತು ಸಿಗಳು ತ್ರಿಭುಜದ ಬಾಹುಗಳಾಗಿವೆ. ಆ ತ್ರಿಭುಜಕ್ಕೆ ಮೂರು ಬಾಹುಗಳಿದಾವಲ್ಲ, ಒಂದನೇ ಬಾಹು ಎ, ಎರಡನೇ ಬಾಹು ಬಿ, ಮೂರನೇ ಬಾಹು ಸಿ. ಇವನ್ನ ಕೂಡಿದಾಗ ಸುತ್ತಳತೆ ಬರುತ್ತೆ. ಆದರೆ ಎಸ್ ಅಂದರೆ ಅರ್ಧ ಸುತ್ತಳತೆ. ಈ ಒಂದು ಸೂತ್ರದ ಮೇಲೆ ಎಲ್ಲ ಲೆಕ್ಕಗಳು ನಿಂತಿರೋದ್ರಿಂದ ಈ ಸೂತ್ರವನ್ನು ನೀವು ನೆನಪಿನಲ್ಲಿ ಇಟ್ಕೋಬೇಕು. ತ್ರಿಭುಜದ ವಿಸ್ತೀರ್ಣ is equal to square root of S into S minus A, S minus B into S minus C. ಈಗ ಒಂದನೇ ಲೆಕ್ಕಕ್ಕೆ ನಾವು ಹೋಗೋಣ. ಅಭ್ಯಾಸ 8.1ರ ಒಂದನೇ ಲೆಕ್ಕ ನಾವು ಎಕ್ಸಸೈಸ್ನಲ್ಲಿ ಅದೇ ರೀತಿಯಾಗಿ ಬರ್ಕೊಂಡಿದ್ದೀವಿ, ಓದೋಣ. ಮುಂದೆ ಶಾಲೆ ಇದೆ ಎಂದು ಸೂಚಿಸುವ ಸಂಚಾರ ಸಂಜ್ಞಾ ಫಲಕವು ಸಮಬಾಹು ತ್ರಿಭುಜಾಕಾರದಲ್ಲಿದ್ದು ಅದರ ಬಾಹು ಎ ಆಗಿದೆ. ಸಂಜ್ಞಾ ಫಲಕದ ವಿಸ್ತೀರ್ಣವನ್ನು ಹೆರಾನ್ನ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಸಂಜ್ಞಾ ಫಲಕದ ಸುತ್ತಳತೆ 180 ಸೆಂಟಿಮೀಟರ್ ಆದರೆ ಅದರ ವಿಸ್ತೀರ್ಣ ಎಷ್ಟಾಗುತ್ತದೆ? ಸಂಜ್ಞಾ ಫಲಕ ಅಂದರೆ ಇಲ್ಲಿ ಬೋರ್ಡು, ರೋಡ್ ಪಕ್ಕ ಬೋರ್ಡ್ ಹಾಕಿರ್ತಾರೆ, ಅಲ್ಲಿ ಶಾಲೆ ಇದೆ ಅಂತ ಅಂದೇಳಿ ತ್ರಿಭುಜದ ಒಂದು ಬೋರ್ಡ್ ಹಾಕಿದ್ದಾರೆ. ಅದರಲ್ಲಿ ಸಮಬಾಹು ತ್ರಿಭುಜ ಇದು, ಎಲ್ಲ ಬಾಹುಗಳು ಸಮ, ಈ ತ್ರಿಭುಜದ ಎಲ್ಲ ಮೂರು ಬಾಹುಗಳು ಸಮ ಇರ್ತವೆ, ಎ ಎ ಎ ಅಂತ. ಹಾಗಾಗಿ ನಮಗೆ ನಮಗೆ ತ್ರಿಭುಜದ ವಿಸ್ತೀರ್ಣದ ಸೂತ್ರ ಹೆರಾನ್ನ ಸೂತ್ರ ಹಾಕ್ಕೊಳ್ಳೋಣ. Square root of S into S minus A into S minus B into S minus C. ಇಲ್ಲಿ ಎ ಬಿ ಸಿ ಇವು ತ್ರಿಭುಜದ ಮೂರು ಬಾಹುಗಳು, ಎಲ್ಲವೂ ಸಮ ಎ ಆಗಿರೋದ್ರಿಂದ ಇದು ಎ ಹಂಗೆ ಬರೆದ್ವಿ. ಇಲ್ಲಿ ಬಿನೂ ಕೂಡ ಎನೇ ಆಗಿರೋದ್ರಿಂದ ಎಲ್ಲ ಬಾಹುಗಳು ಸಮ ಎ, ಹಂಗಾಗಿ ಎ ಬರೆದ್ವಿ. ಸಿನೂ ಕೂಡ ಎ ಬರೆದ್ವಿ. ಇಲ್ಲಿ ಎಸ್ ಅಂದರೆ ಅರ್ಧ ಸುತ್ತಳತೆ. ಅರ್ಧ ಸುತ್ತಳತೆ ಅಂದರೆ ಇಲ್ಲಿ ಒಂದು ಬಾಹು ಎ, ಇನ್ನೊಂದು ಬಾಹು ಎ, ಇನ್ನೊಂದು ಬಾಹು ಎ, ಮೂರು ಎ ಪೂರ್ತಿ ಸುತ್ತಳತೆ, ಮೂರು ಎ ಬೈ ಟು ಅದು ಅರ್ಧ ಸುತ್ತಳತೆ. ಅಂದರೆ ಎರಡರಿಂದ ಭಾಗಿಸಿದ್ರೆ ಅರ್ಧ ಸುತ್ತಳತೆ ಆಗುತ್ತೆ. ಹಾಗಾಗಿ ಎಸ್ ಬದಲಿಗೆ ಮೂರು ಎ ಬೈ ಟು, ಎಲ್ಲೆಲ್ಲಿ ಎಸ್ ಇದೆಯೋ ಅಲ್ಲಿ ಮೂರು ಎ ಬೈ ಟು ಹಾಕಿದ್ವಿ. ಇಲ್ಲೂ ಎಸ್ ಇದೆ ಮೂರು ಎ ಬೈ ಟು, ಇಲ್ಲೂ ಎಸ್ ಇದೆ ಮೂರು ಎ ಬೈ ಟು. ಇಲ್ಲಿ ಬಾಹುಗಳನ್ನು ಎ ಬಿ ಸಿ ಇರೋದನ್ನು ಎಲ್ಲವೂ ಎ ಎ ಎ ಅಂತ ಮಾಡಿದ್ವಿ, ಯಾಕಂದರೆ ಇದು ಸಮಬಾಹು ತ್ರಿಭುಜ. ಈಗ ನಾವು ಒಂದೊಂದೇ ಈ ಒಳಗಿನ ಒಂದು ಇದನ್ನು ನಾವು ಮೈನಸ್ ಅಂದರೆ ಕಳೆದ್ರೆ, ಅಂದರೆ ಸಂಕ್ಷೇಪಿಸಿದರೆ ಇಲ್ಲಿ ಕೆಳಗಡೆ ಏನಿಲ್ಲ ಅಂದರೂ ಒಂದಿರುತ್ತೆ. ನಾವು ಛೇದ ಸೇಮ್ ಮಾಡ್ಕೋಬೇಕು. ಇಲ್ಲಿ ಎರಡರಿಂದ ಗುಣಿಸ್ಕೊಂಡ್ರೆ, ನಾವು ಎರಡರಿಂದ ಗುಣಿಸಿದ್ರೆ ಇಲ್ಲಿ ಎರಡು ಎ ಆಗುತ್ತೆ, ಇಲ್ಲಿ ಎರಡು ಆಗುತ್ತೆ. ಛೇದ ಒಂದೇ ಇದ್ದಾಗ ಅಂಶಗಳನ್ನು ಕಳಿತೀವಿ. ಮೂರು ಎ ಮೈನಸ್ ಎರಡು ಎ, ಒಂದು ಎ ಉಳಿತತೆ. ಕೆಳಗೆ ಎರಡನ್ನ ಕಾಮನ್ ಬರ್ತೀವಿ, ಎರಡನೇ ಎ. ಸೇಮ್ ಇದೇ ರೀತಿ ಇದನ್ನು ಮಾಡಬೇಕು, ಒಂದೇ ಸೇಮ್ ಇದ್ದಾವೆ, ಹಂಗಾಗಿ ಎ ಬೈ ಟು, ಇದು ಎ ಬೈ ಟು. ಈ ಮೂರನ್ನು ಬಿಟ್ಟುಬಿಡೋಣ, ಎ ಬೈ ಟು ಆಗುತ್ತೆ. ಇದು A by two, A by two A by two into ಅಂದರೆ ಎ ಸ್ಕ್ವಯರ್ ಬೈ ಟು square ಆಗುತ್ತೆ. ಇದನ್ನು ನಾವು ಸ್ಕ್ವಯರ್ ರೂಟಿಗೆ ಸ್ಕ್ವಯರ್ಗೆ ಕ್ಯಾನ್ಸಲ್ ಆಗಿ ಎ ಬೈ ಟು ಹೊರಗೆ ಬರುತ್ತೆ. ಅದೇ ರೀತಿ ಇಲ್ಲಿ ಎರಡು ಇಂಟುನಲ್ಲಿದ್ದಾವೆ, ಹಂಗಾಗಿ ಎರಡರ ಬದಲು ಒಂದು ಹೊರಗೆ ಬರುತ್ತೆ, ಸ್ಕ್ವಯರ್ ರೂಟಿಂದ ಹೊರಗೆ ಬರುತ್ತೆ. ಇಲ್ಲಿ ಎರಡು ಗುಣಾಕಾರದಲ್ಲಿದ್ದರೆ ಒಂದು ಹೊರಗೆ ಬರುತ್ತೆ. ತ್ರೀಯನ್ನು ಬಿಟ್ಟಿದ್ದೀವಿ, ಸ್ಕ್ವಯರ್ ರೂಟ್ನಲ್ಲಿ ತ್ರೀ ಹಾಗೇ ಇದೆ. ಈಗ ಹೊರಗೆ ಬಂದಿರತಕ್ಕಂಥವನ್ನು ಗುಣಿಸೋಣ. A into A, A square, ಎರಡೆರಡಲೆ ನಾಲ್ಕು, ಇದು ರೂಟ್ ತ್ರೀ ಅಂದರೆ square root of three. Square root of three into A square by four. ಇದು ಚದರ ಮಾನಗಳು, ಇದು ತ್ರಿಭುಜದ ವಿಸ್ತೀರ್ಣ. ಯಾವಾಗ ಆ ತ್ರಿಭುಜದ ಒಂದು ಬಾಹುವಿನ ಉದ್ದ ಎ, ಸಮಬಾಹು ತ್ರಿಭುಜದ ಉದ್ದ ಎ. ಈಗ ಅದೇ ಲೆಕ್ಕದಲ್ಲಿ ಸುತ್ತಳತೆ 180 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾನೆ. ಸುತ್ತಳತೆ ಈಗ ಸಂಜ್ಞಾ ಫಲಕದ ವಿಸ್ತೀರ್ಣವನ್ನು ಹೆರಾನ್ನ ಸೂತ್ರ ಉಪಯೋಗಿಸಿ ಕಂಡುಹಿಡಿರಿ ಅಂದಾಗ ಇಷ್ಟು ನಮಗೆ ಉತ್ತರ ಬಂದಿದೆ. ಈಗ ಮತ್ತೆ ಏನು ಕೇಳಿದಾನೆ, ಸಂಜ್ಞಾ ಫಲಕದ ಸುತ್ತಳತೆ 180 ಸೆಂಟಿಮೀಟರ್ ಆದರೆ ಅದರ ವಿಸ್ತೀರ್ಣ ಎಷ್ಟಾಗುತ್ತೆ ಅಂತ ಕೇಳಿದಾನೆ. ವಿಸ್ತೀರ್ಣ 180 ಸೆಂಟಿಮೀಟ್ರ್ ಇದೆ. 180 ಸುತ್ತಳತೆ 180 ಸೆಂಟಿಮೀಟ್ರು. ಸುತ್ತಳತೆ ಅಂದರೆ 3a, ಮೂರು ಬಾಹುಗಳನ್ನು ಕೂಡಿದಾಗ 3a ಬರುತ್ತೆ. ಆಮೇಲೆ ಎ ಬೆಲೆ ಕಂಡು ಹಿಡ್ಕೊಳ್ಳೋಣ ನಾವು. ಎ ಇಲ್ಲೇ ಇಟ್ಕೊಂಡು 3ನ್ನು ನಾವು ಬಲಭಾಗಕ್ಕೆ ವರ್ಗಾಯಿಸಿದರೆ ಇಲ್ಲಿ ಗುಣಾಕಾರದಲ್ಲಿದೆ, ಇಲ್ಲಿ ಭಾಗಾಕಾರಕ್ಕೆ ಅಂದರೆ ಛೇದದಲ್ಲಿ ಬರುತ್ತೆ. ಮೂರ ಒಂದಲೇ ಮೂರು, ಮೂರಾರ್ಲೆ 18, 60 ಆಯಿತು. 60 ಸೆಂಟಿಮೀಟ್ರು ಒಂದೊಂದು ಬಾಹುವಿನ ಉದ್ದ. ಈಗ ತ್ರಿಭುಜದ ವಿಸ್ತೀರ್ಣ ನಮಗೆ ಗೊತ್ತಾಗಿದೆ ಅಲ್ಲೇ 4ನೇ ರೂಟ್ 3 ಅಂದರೆ ಸ್ಕ್ವೇರ್ ರೂಟ್ 3 ಎ ಸ್ಕ್ವೇರ್. ಎ ಸ್ಕ್ವೇರ್ನ ಬದಲಿಗೆ ನಾವು 60 ಹಾಕೋಣ. ಎ ಸ್ಕ್ವೇರ್ ಅಂದರೆ ಎ ಇಂಟು ಎ, 60 ಇಂಟು 60 ಹಾಕಿದ್ವಿ. ಇನ್ನು ಉಳಿದಿದ್ದು ಹಂಗೆ ಬರ್ತೀವಿ. ನಾಲ್ಕ ಒಂದಲೇ ನಾಲ್ಕು, ನಾಲ್ಕ ಒಂದಲೇ ನಾಲ್ಕು, ಇಲ್ಲಿ ಆರಾಗ ನಾಲ್ಕು ಹೋಯ್ತು, ಎರಡು ಉಳಿತು, ಪಕ್ಕದಾಗ ಸೊನ್ನೆ ಐತು, 20 ಆಯಿತು. ನಾಲ್ಕೈದಲೇ 20, 15, ನಾಲ್ಕು ಹದಿನೈದು, ಹದಿನೈದು ನಾಲ್ಕಲೆ 60. ಈಗ 15 ಇಂಟು 60 ಗುಣಿಸ್ಬೇಕು. ಹದಿನೈದು ಆರಲೆ 90, ಈ ಸೊನ್ನೆ ಹಂಗೆ ಬರಿತೀವಿ, 900. ಅಂದರೆ 900 ರೂಟ್ 3 ಚದರ ಸೆಂಟಿಮೀಟ್ರ್ಗಳು. ಇಲ್ಲಿಗೆ ಒಂದನೇ ಲೆಕ್ಕ ಆಯಿತು. ಈಗ ಎರಡನೇ ಪ್ರಶ್ನೆ ಓದೋಣ. ಒಂದು ಮೇಲು ಸೇತುವೆಯ ತ್ರಿಭುಜಾಕಾರದ ಬದಿಯ ಗೋಡೆಗಳನ್ನು ಜಾಹೀರಾತು ಬರೆಯಲು ಉಪಯೋಗಿಸಿದೆ. ಗೋಡೆಯ ಬಾಹುಗಳ ಉದ್ದವು 122 ಮೀಟರ್, 22 ಮೀಟರ್ ಮತ್ತು 120 ಮೀಟರ್ ಇವೆ. ಜಾಹೀರಾತು ವರ್ಷಕ್ಕೆ ಪ್ರತಿ ಮೀಟರ್ ಸ್ಕ್ವೇರ್ಗೆ 5,000 ರೂಪಾಯಿದಂತೆ ಆದಾಯ ಗಳಿಸುತ್ತದೆ. ಒಂದು ಕಂಪನಿಯು ಈ ಗೋಡೆಗಳಲ್ಲಿ ಒಂದನ್ನು 3 ತಿಂಗಳಿಗಾಗಿ ಬಾಡಿಗೆಗೆ ಪಡೆದರೆ ಅದು ನೀಡುವ ಬಾಡಿಗೆ ಎಷ್ಟು? ಈಗ ತ್ರಿಭುಜಾಕಾರದ ಒಂದು ಜಾಹೀರಾತು ಫಲಕ ಇದೆ. ಅದರ ಒಂದು ಪ್ರತಿ ಮೀಟರ್ ಸ್ಕ್ವೇರ್ಗೆ 5,000ದಂತೆ 3 ತಿಂಗಳಿಗೆ ಎಷ್ಟು ದುಡ್ಡು ಕೊಡಬೇಕು ಅಂತಂದೇಳಿ ಅವರು ಕೇಳಿದ್ದಾರೆ. ಈಗ ನಾವು ಈ ತ್ರಿಭುಜಾಕಾರದ ವಿಸ್ತೀರ್ಣದ ನಾವು ವಿಸ್ತೀರ್ಣ ಕಂಡುಹಿಡ್ಕೊಂಡ್ಬಿಡೋಣ. ಹೆರಾನ್ನ ಸೂತ್ರದ ಪ್ರಕಾರ ಈ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ ಹೆರಾನ್ನ ಸೂತ್ರ ಹಾಕೋಣ. A is equal to square root of S into S minus A into S minus B into S minus C. ಇಲ್ಲಿ ಎಸ್ ಅಂದರೆ ಅರ್ಧ ಸುತ್ತಳತೆ. ನಾವು ಎಲ್ಲ ಬಾಹುಗಳ ಅಳತೆ ಕೊಟ್ಟಿದ್ದಾನೆ. ಒಂದನೇ ಬಾಹು 122 ಮೀಟ್ರು, ಎರಡನೇ ಬಾಹು 22 ಮೀಟ್ರು, ಸಿ ಮೂರನೇ ಬಾಹು 120 ಮೀಟ್ರು. ಇಲ್ಲಿ ಮೊದಲೇ ಸುತ್ತಳತೆ ಇವು ಕೂಡಿಬಿಟ್ರೆ ಸುತ್ತಳತೆ ಆಗುತ್ತೆ. ಇವು ಮೂರು ಕೂಡಿದರೆ 264 ಬರ್ತಾ ಇದೆ. ಕೆಳಗೆ ಎರಡರಿಂದ ಭಾಗಿಸಿದರೆ ನಾವು ಅರ್ಧ ಸುತ್ತಳತೆ ಸಿಗುತ್ತೆ. ಎರಡು ಒಂದಲೇ ಎರಡು, ಇಲ್ಲಿ ಎರಡು ಒಂದಲೇ ಎರಡು, ಎರಡು ಮೂರ್ಲ ಆರು, ಎರಡೆರಡಲೆ ನಾಲ್ಕು, 132 ಮೀಟರ್ ಇದು ಅರ್ಧ ಸುತ್ತಳತೆ. ಅಂದರೆ ಎಸ್ ಬೆಲೆ 132 ಹಾಕೋಣ. ಎಸ್ ಬೆಲೆ 132, ಎ ಅಂದರೆ ಮೊದಲನೇ ಬಾಹು 122 ಮೈನಸ್ 122, ನೆಕ್ಸ್ಟ್ ಎಸ್ 132 ಮೈನಸ್ ಬಿ ಬಾಹು 22, ನೆಕ್ಸ್ಟ್ ಸಿ ಬಾಹು 120. ನೀವು ಯಾವುದೇ ಕ್ರಮಾಂಕದಲ್ಲಿ ಮೊದಲೇ 122 ಬಿಟ್ಟು ಮೊದಲು 120 ಹಾಕ್ಬೋದು ಅಥವಾ 22 ಹಾಕ್ಬೋದು. ಯಾವುದೇ ಕ್ರಮಾಂಕದಲ್ಲಿ ನಾವು ಬಾಹುಗಳ ಅಳತೆ ಬರ್ಕೋಬೋದು. ನೆಕ್ಸ್ಟ್ 132 ಹಂಗೆ ಬರ್ಕೊಂಡ್ವಿ. 132ರಾಗೆ 122 ಕಳಿಬೇಕು, 10 ಉಳಿತು. ಇಲ್ಲಿ 132ರಾಗೆ 22 ಕಳೆದ್ರೆ 110 ಉಳಿತು. 132ರಾಗೆ 120 ಕಳೆದ್ರೆ 12 ಉಳಿತು. ಈಗ ನಾವು ಈ ಒಳಗಿನ ಸಂಖ್ಯೆಗಳನ್ನು ನಾವು ಸ್ವಲ್ಪ ಬೇರೆ ಸಂಖ್ಯೆಗಳಾಗಿ ಗುಣಿಸಿ ಬರ್ಕೊಳ್ಳೋಣ. ಅಂದರೆ 132 11ರಿಂದ ಇದು ಭಾಗ ಆಗ್ತದೆ. 11 ಒಂದಲೇ 11, 11 ಎರಡಲೇ 22, 11 ಒಂದಲೇ 11, ಇಲ್ಲಿ 11 ಹೋದರೆ ಇನ್ನು 2 ಉಳಿತು, ಪಕ್ಕದಾಗ 22, 11 ಎರಡಲೇ 22, ಅಂದರೆ 11 ಇಂಟು 12 132 ಆಗುತ್ತೆ. ಇಂಟು 10 ಇಂಟು 11 ಹತ್ತಲೇ 110 ಆಗುತ್ತೆ. 11 ಇಂಟು 10 ಇಂಟು 12 ಹಂಗೆ ಬರ್ದ್ವಿ. ಇಲ್ಲಿ 2 11 1, ಇಲ್ಲೊಂದು 2 11 11 ಸ್ಕ್ವೇರ್ ಆಯಿತು. ಇಲ್ಲಿ 12 12 2 12 12 ಸ್ಕ್ವೇರ್ ಆಯಿತು. ಇಲ್ಲಿ 10 2 2 10 ಅದಾವೆ, 10 ಸ್ಕ್ವೇರ್ ಆಯಿತು. ಸ್ಕ್ವೇರ್ಗೂ ಸ್ಕ್ವೇರ್ಗೂ ಸ್ಕ್ವೇರ್ ರೂಟ್ಗೂ ಕ್ಯಾನ್ಸಲ್ ಆಗಿ 11 ಉಳಿತು. ಇಲ್ಲೂ ಅಷ್ಟೇ ಸ್ಕ್ವೇರ್ಗೂ ಸ್ಕ್ವೇರ್ ರೂಟು ಕ್ಯಾನ್ಸಲ್ ಆಗಿ 12 ಉಳಿತು. ಇಲ್ಲಿ ಸ್ಕ್ವೇರ್ಗೂ ಸ್ಕ್ವೇರ್ ರೂಟು ಕ್ಯಾನ್ಸಲ್ ಆಗಿ 10 ಉಳಿತು. ಗುಣಿಸೋಣ. 11 ಎರಡಲೆ 11 ಎರಡಲೆ 22ಕ್ಕೆ 2 ದಶಕ 2, 11 ಒಂದಲೇ 11, 11 2 13. ಇಲ್ಲಿ ಇನ್ನೂ 10 ಇದೆ. 10ನ್ನು ಗುಣಿಸಿದ್ರೆ ಈ 0 ಹಾಕಿದರೆ 1320 ಮೀಟರ್ ಸ್ಕ್ವೇರು ಈ ತ್ರಿಭುಜದ ವಿಸ್ತೀರ್ಣ ಇದೆ. ಇಲ್ಲಿ ಪ್ರತಿ ಮೀಟರ್ ಸ್ಕ್ವೇರ್ಗೆ ಅಂದರೆ ಒಂದು ವರ್ಷಕ್ಕೆ ಪ್ರತಿ ಮೀಟರ್ ಸ್ಕ್ವೇರ್ಗೆ 5,000 ರೂಪಾಯಿ ಆದಾಯ ಬರುತ್ತೆ. ಅದೇ 3 ತಿಂಗಳಿಗೆ 1 ಮೀಟರ್ ಸ್ಕ್ವೇರ್ಗೆ ಎಷ್ಟಾಗುತ್ತೆ? 3 ತಿಂಗಳಂದರೆ 12 ತಿಂಗಳು, ಒಂದು ವರ್ಷಕ್ಕೆ 12 ತಿಂಗಳಲ್ಲ, 12 ಕೆಳಗೆ ಹಾಕ್ಕೋಬೇಕು, 3 ಮೇಲೆ ಹಾಕ್ಕೋಬೇಕು, ಇಂಟು 5,000. ಇಲ್ಲಿ 3 ಒಂದಲೇ 3, 3 ನಾಲ್ಕಲೆ 12, 4 ಒಂದಲೇ 4, 4 ಒಂದಲೇ 4, ಇಲ್ಲಿ 10 ಉಳಿತು, 4 ಎರಡಲೇ 8, ಇಲ್ಲಿ 10ರಾಗೆ 8 ಹೋದರೆ 2 ಉಳಿತು, ಇಲ್ಲಿ ಪಕ್ಕದಾಗ 0 ಐತೆ, 20 ಆಯಿತು, 4 ಐದಲೇ 20, ಮತ್ತು ಇಲ್ಲೊಂದು 0 ಐತೆ, ಅದು 0. 1250 ರೂಪಾಯಿ 1 ಮೀಟರ್ ಸ್ಕ್ವೇರ್ ವಿಸ್ತೀರ್ಣಕ್ಕೆ ಆದಾಯ ಸಿಗುತ್ತೆ. ಆದರೆ ಅದು ಟೋಟಲ್ ತ್ರಿಭುಜಾಕಾರದ ಒಂದು ಫಲಕ, ಒಂದು ಗೋಡೆ 1320 ಮೀಟರ್ ಸ್ಕ್ವೇರ್ ಇದೆ. ಈ ವಿಸ್ತೀರ್ಣ ಗಳಿಸುವ ಆದಾಯ ಇದು 1 ಮೀಟರ್ ಸ್ಕ್ವೇರ್ಗೆ ಎಷ್ಟು ಆದಾಯ ಸಿಗುತ್ತೋ ಅದನ್ನು 1320ನ್ನು ಹಾಕ್ಕೊಂಡು ಗುಣಿಸ್ಬೇಕು. ಗುಣಿಸಿದಾಗ ನಮಗೆ ನೋಡ್ರಿ, ಇಲ್ಲಿ ಈ ರೀತಿ ಹಾಕಿ ನಾವು ಪಕ್ಕದಲ್ಲಿ ಹಾಕ್ಕೊಂಡು ಗುಣಿಸಿದಾಗ, ಒಂದೊಂದೇ ಸಂಖ್ಯೆಯಿಂದ ಗುಣಿಸಿದಾಗ 16,50,000 ರೂಪಾಯಿಗಳು ಬಂದಿದೆ. ಇಲ್ಲಿಗೆ ಎರಡು ಲೆಕ್ಕಗಳು ಮುಗಿದು ಮಕ್ಕಳೇ. ಇನ್ನು ಮುಂದಿನ ಒಂದು ಮೂರನೇ ಲೆಕ್ಕದಿಂದ ನಾವು ಮುಂದಿನ ವಿಡಿಯೋದಲ್ಲಿ ಮಾಡೋಣ ಮಕ್ಕಳೇ. ಈ ಒಂದು ನಿಮಗೆ ಲೆಕ್ಕಗಳು ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮಕ್ಕಳೇ, ಶೇರ್ ಮಾಡಿ ಮಕ್ಕಳೇ.